ಎಲ್ರಿಗೂ ನಮಸ್ಕಾರ. ಈ ಡೀಪ್ ಡೈವ್ಗೆ ಸ್ವಾಗತ. ಇವತ್ತು ನಮ್ಮತ್ರ ಜುಲೈ 12ರ ಸಾಂಗ್ಸ್ ಇನ್ the night ಅನ್ನೋ ಒಂದು ಧ್ಯಾನದ ಆಯ್ದ ಭಾಗ ಇದೆ. ಇದು ಆಕ್ಚುಲಿ ಯೋಹಾನ 20ನೇ ಅಧ್ಯಾಯ 31ನೇ ವಚನವನ್ನ ಉಲ್ಲೇಖಿಸುತ್ತೆ. ಇವುಗಳು ಬರೆಯಲ್ಪಟ್ಟಿವೆ, ಯೇಸುವು ದೇವರ ಮಗನಾದ ಕ್ರಿಸ್ತನೆಂದು ನೀವು ನಂಬುವಂತೆ ಮತ್ತು ನಂಬಿ ಆತನ ಹೆಸರಿನ ಮೂಲಕ ನೀವು ಜೀವವನ್ನು ಹೊಂದುವಂತೆ ಅಂತ. ಹಾಗಾದ್ರೆ ಆ ಮೂಲದ ಮುಖ್ಯ ಉದ್ದೇಶ ಏನು? ಯೇಸುವನ್ನು ಮೆಸ್ಸಿಯ ಅಂತ ನಂಬೋದ್ರಿಂದ ಸಿಗೋ ಏನಪ್ಪಾ ಅಂದ್ರೆ ಲೋಕದ ನಿರೀಕ್ಷೆ ಬಗ್ಗೆ ಮಾತಾಡ್ತಾ ಇದೀವಿ ಅಲ್ಲ, ಅದರ ಮುಖ್ಯ ಅಂಶಗಳೇನು ಅಂತ ತಿಳಿಯೋಣ. ಸರಿ, ಸ್ವಲ್ಪ ಡೀಪಾಗಿ ಹೋಗೋಣ.
ಹೌದು. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಈ ಮೂಲ ಹೇಳೋ ಪ್ರಕಾರ ನಮ್ಮ ಸುತ್ತ ಇರೋ ಸವಾಲುಗಳನ್ನ, ಅಂದ್ರೆ ಜಗತ್ತು, ನಮ್ಮ ಶರೀರ ಮತ್ತೆ ವಿರೋಧಿಯ ಆತ್ಮ, ಇದನ್ನೆಲ್ಲ ಜಯಿಸ್ಲಿಕ್ಕೆ ಒಂದೇ ಒಂದು ದಾರಿ, ಅದು ಸುವಾರ್ತೆಯಲ್ಲಿ ನಮ್ಗೆ ಕೊಡಲಾಗಿರುವ ನಿರೀಕ್ಷೆ. ಆ ನಿರೀಕ್ಷೆಯ ಕೇಂದ್ರನೇ ಯೇಸು ಮೆಸ್ಸಿಯ ಅನ್ನೋ ನಂಬಿಕೆ.
ಹೌದು, ಇದು ನಿಜವಾಗ್ಲೂ ಕುತೂಹಲಕಾರಿ. ಯಾಕಂದ್ರೆ ಇಲ್ಲಿ ಕೇವಲ ವೈಯಕ್ತಿಕ ಜಯದ ಬಗ್ಗೆ ಮಾತ್ರ ಅಲ್ಲ, ಬದಲಿಗೆ ಲೋಕದ ನಿರೀಕ್ಷೆ ಬಗ್ಗೆನೂ ಮಾತಾಡ್ತಾ ಇದೆ.
ಅಲ್ಲ ಅಲ್ಲ,
ಹಾಗಂದ್ರೆ ಏನು? ಈ ಲೋಕದ ನಿರೀಕ್ಷೆ ಅನ್ನೋದು ಸ್ವಲ್ಪ ದೊಡ್ಡ ಕಾನ್ಸೆಪ್ಟ್ ಅಲ್ವಾ? ಇದನ್ನ ಮೂಲ ಹೇಗೆ ವಿವರಿಸುತ್ತೆ?
ಹೌದು, ಖಂಡಿತ. ಮೂಲದ ಪ್ರಕಾರ ಈ ನಿರೀಕ್ಷೆಗೆ ಹಲವು ಭಾಗಗಳಿವೆ ಅಂತ ಹೇಳುತ್ತೆ. ಮೊದಲನೇದು, ಯೇಸು ತನ್ನ ಅಮೂಲ್ಯ ರಕ್ತದಿಂದ ಜಗತ್ತನ್ನ ವಿಮೋಚಿಸಿದ್ದಾನೆ ಅನ್ನೋದು.
ವಿಮೋಚನೆ.
ಎರಡನೇದಾಗಿ, ದೇವರು ಒಂದು ಸರಿಯಾದ ಸಮಯವನ್ನ ಇಟ್ಟಿದ್ದಾನೆ. ಆ ಸಮಯದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ದೇವರ ಜ್ಞಾನ ತಿಳಿಯುತ್ತೆ. ಆ ಜ್ಞಾನದ ಮೂಲಕ ವಿಧೇಯರಾಗಿ ಶಾಶ್ವತ ಜೀವ ಪಡೆಯೋಕೆ ಒಂದು ಅವಕಾಶ ಸಿಗತ್ತೆ ಅನ್ನೋ ಭರವಸೆ.
ಓಕೆ, ಅಂದ್ರೆ ಎಲ್ಲರಿಗೂ ಒಂದು ಅವಕಾಶ.
ಹೌದು, ಎಲ್ಲರಿಗೂ. ಅದಕ್ಕೆ ಮೂರನೇ ಅಂಶ ಹೇಳುತ್ತೆ, ಯಾರು ಬೇಕಾದರೂ ಬರಬಹುದು, ಈ ಅವಕಾಶ ಎಲ್ಲರಿಗೂ ತೆರೆದಿದೆ ಅಂತ.
ಸರಿ.
ನಾಲ್ಕನೇದು ಒಂದು ವಾರ್ನಿಂಗ್ ಕೂಡ ಇದೆ. ಯಾರು ಅವಿಧೇಯರಾಗಿರ್ತಾರೋ ಅವರು ಎರಡನೆಯ ಮರಣವನ್ನ ಅನುಭವಿಸ್ತಾರೆ. ಅಂದ್ರೆ ಈ ದೃಷ್ಟಿಕೋನದಲ್ಲಿ ಸಂಪೂರ್ಣ ನಾಶ.
ಓ ಸರಿ, ಒಂದು ರೀತಿಯ ಅಂತಿಮ ಅಂತ್ಯ.
ಹೌದು. ಮತ್ತು ಕೊನೆಯದಾಗಿ ಐದನೆಯ ಅಂಶ. ಈಗ ಅಂದ್ರೆ ಈ ಜೀವನದಲ್ಲಿ ಯಾರು ದೇವರ ಕರೆಗೆ ಓಗೊಟ್ಟು ನಂಬಿಕೆಯಿಂದ ವಿಧೇಯರಾಗ್ತಾರೋ ಅವರು ಮುಂದೆ ಬರ್ಲಿರೋ ಆ ಮಹಾರಾಜ್ಯದಲ್ಲಿ ಯಜಮಾನನಾದ ಕ್ರಿಸ್ತನ ಜೊತೆ ಜಂಟಿ ಭಾಗ್ಯಸ್ಥರಾಗಿರ್ತಾರೆ.
ಜಂಟಿ ಭಾಗ್ಯಸ್ಥರು ಅಂದ್ರೆ ಆ ರಾಜ್ಯದ ಆಶೀರ್ವಾದಗಳಲ್ಲಿ ಪಾಲುದಾರರು ಅಂತನಾ?
ಕರೆಕ್ಟ್. ಕ್ರಿಸ್ತನ ಜೊತೆ ಆಳ್ವಿಕೆಯಲ್ಲಿ, ಆಶೀರ್ವಾದಗಳಲ್ಲಿ ಪಾಲುದಾರರಾಗ್ತಾರೆ. ಇದನ್ನೆಲ್ಲ ಒಟ್ಟಿಗೆ ಸೇರ್ಸಿ ನೋಡಿದ್ರೆ ಈ ಮೆಸ್ಸಿಯನ ನಿರೀಕ್ಷೆ ಅಥವಾ ರಾಜ್ಯದ ನಿರೀಕ್ಷೆ ಬರೀ ಭವಿಷ್ಯಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅದು ನಮ್ಮ ಇವತ್ತಿನ ಜೀವನದ ಮೇಲೂ ಆಕ್ಚುಲಿ ಪರಿಣಾಮ ಬೀರುತ್ತೆ ಅಂತ ಮೂಲ ಹೇಳುತ್ತೆ.
ಹೌದಾ? ಅದು ಹೇಗೆ? ಭವಿಷ್ಯದ ನಿರೀಕ್ಷೆ ನಮ್ಮ ಇವತ್ತಿನ ನಡತೆ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ? ಮೂಲ ಏನ್ ಹೇಳುತ್ತೆ ಅದರ ಬಗ್ಗೆ?
ಅಲ್ಲೇ ಅಪೊಸ್ತಲನ ಮಾತನ್ನ ಉಲ್ಲೇಖ ಮಾಡಲಾಗಿದೆ. ಯೋಹಾನನ ಮೊದಲ ಪತ್ರಿಕೆಯಲ್ಲಿ ಹೇಳೋ ಹಾಗೆ, ತನ್ನಲ್ಲಿ ಈ ನಿರೀಕ್ಷೆಯನ್ನು ಹೊಂದಿರುವವನು ಆತನು ಅಂದ್ರೆ ಕ್ರಿಸ್ತನು ಶುದ್ಧನಾಗಿರುವಂತೆಯೇ ತನ್ನನ್ನು ಶುದ್ಧೀಕರಿಸಿಕೊಳ್ಳುತ್ತಾನೆ.
ಆಹಾ.
ಅಂದ್ರೆ ಆ ದೊಡ್ಡ ನಿರೀಕ್ಷೆ ಇದೆಯಲ್ಲ, ಆ ಭರವಸೆ, ಅದು ವ್ಯಕ್ತಿಯನ್ನ ತನ್ನ ಜೀವನವನ್ನ ಪವಿತ್ರವಾಗಿ ಶುದ್ಧವಾಗಿ ಇಟ್ಕೊಳ್ಳೋಕೆ ಪ್ರೇರೇಪಿಸುತ್ತೆ.
ಓಕೆ, ಅಂದ್ರೆ ಭವಿಷ್ಯದ ನಂಬಿಕೆ ವರ್ತಮಾನದ ಕ್ರಿಯೆಗೆ ಕಾರಣವಾಗುತ್ತೆ.
ಎಕ್ಸಾಕ್ಟ್ಲಿ. ವರ್ತಮಾನದ ನಡವಳಿಕೆಗೆ ಒಂದು ನೈತಿಕ ಅಡಿಪಾಯ ಆಗತ್ತೆ.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು ಅಂತ ಹೇಳ್ಬೋದು? ಒಂದು ಕನ್ಕ್ಲೂಷನ್ ತರ.
ಖಂಡಿತ. ಈ ಮೂಲದ ಪ್ರಕಾರ ಯೇಸುವನ್ನ ಮೆಸ್ಸಿಯಾ ಅಂತ ನಂಬೋದೇ ಎಲ್ಲದಕ್ಕೂ ಬೇಸ್, ಫೌಂಡೇಶನ್. ಆ ನಂಬಿಕೆ ಸವಾಲುಗಳನ್ನ ಎದುರಿಸೋಕೆ ಶಕ್ತಿ ಕೊಡುತ್ತೆ, ಶಾಶ್ವತ ಜೀವದ ಒಂದು ಭರವಸೆ ಕೊಡುತ್ತೆ, ಆಮೇಲೆ ಭವಿಷ್ಯದ ರಾಜ್ಯದಲ್ಲಿ ಪಾಲ್ಗೊಳ್ಳೋ ಅವಕಾಶವನ್ನ ಕೊಡುತ್ತೆ, ಮತ್ತೆ ಮುಖ್ಯವಾಗಿ ವೈಯಕ್ತಿಕವಾಗಿ ಶುದ್ಧವಾಗಿ ಜೀವಿಸೋಕೆ ಒಂದು ಮೋಟಿವೇಶನ್ ಕೊಡುತ್ತೆ.
ಇದು ನಿರೀಕ್ಷೆ ಮತ್ತು ಅದರ ಪರಿಣಾಮಗಳ ಬಗ್ಗೆ ಒಂದು ನಿರ್ದಿಷ್ಟವಾದ ಥಿಯೋಲಾಜಿಕಲ್ ಅಂಡರ್ಸ್ಟ್ಯಾಂಡಿಂಗ್ ಅಂತ ಹೇಳ್ಬೋದು.
ತುಂಬಾ ಚೆನ್ನಾಗಿ ವಿವರಿಸಿದ್ರಿ.
ಈ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರು ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ ಇದೆ. ಈ ಮೂಲದಲ್ಲಿ ನಂಬಿಕೆ, ನಿರೀಕ್ಷೆ ಮತ್ತೆ ನಮ್ಮನ್ನ ನಾವೇ ಶುದ್ಧೀಕರಿಸ್ಕೊಳ್ಳೋ ಕ್ರಿಯೆ, ಇದರ ನಡುವೆ ಒಂದು ಸಂಬಂಧವನ್ನ ತೋರಿಸಲಾಗಿದೆ ಅಲ್ವಾ?
ಹೌದು.
ಈ ಸಂಬಂಧವನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಹೇಗೆ ನೋಡಬಹುದು ಅಥವಾ ಅನ್ವಯಿಸ್ಕೊಳ್ಬೋದು? ನಂಬಿಕೆ ಅನ್ನೋದು ನಮ್ಮ ಕ್ರಿಯೆಗಳಿಗೆ ಹೇಗೆ ಪ್ರೇರಣೆ ಕೊಡುತ್ತೆ ಅನ್ನೋದ್ರ ಬಗ್ಗೆ ಈ ನಿರ್ದಿಷ್ಟ ದೃಷ್ಟಿಕೋನ ನಮಗೆ ಏನ್ ಕಲಿಸುತ್ತೆ? ಇದರ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೋದು.